ಕಾಲು ಕೈ ಮುಗಿದು ನಮಗೆ ಮತ ಹಾಕಿ, ಇಷ್ಟು ಮಾಡ್ತೀನಿ, ಅಷ್ಟು ಮಾಡ್ತೀನಿ, ಕಪ್ಪು ಹಣ ತರ್ತೀನಿ, 15 ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳೋರು ನಮ್ಮ ಪಕ್ಷ. ಅಣ್ಣ ತೋರಿಸಿದ್ರು, ಈ ಗ್ಯಾರಂಟಿ ಕಾರ್ಡ್ ಇದೆ, ಸಿದ್ದರಾಮಯ್ಯ ಅವರು ಸೈನ್ ಮಾಡಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವರು ಸೈನ್ ಮಾಡಿದ್ದಾರೆ, ಎಲ್ಲರೂ ನಾವು ಆರಿಸಿದ ಮೇಲೆ ಈ ಗ್ಯಾರಂಟೀಸ್ ನಿಮಗೆ ಮುಟ್ಟಿಸ್ತೀವಿ ಅಂತ ನಿಮಗೆ ಎಲ್ಲರಿಗೆ ಭರವಸೆ ಕೊಟ್ಟು, ನೀವು ಎಲ್ಲರೂ ಆ ಭರವಸೆಗೆ ಮಾತಿಗೆ ಸುಳ್ಳು ಮಾತು ಹೇಳಿದ್ರೆ, ತಪ್ಪು ಮಾತ್ರ ಏನು ಪೇಷಂಟ್ಗೆ ಕೊಟ್ಟಿದ್ರೆ ಪೇಷಂಟ್ ಸಾಯ್ ಯಾವ ಕಾರಣಕ್ಕೆ ಅಂತ. ಇದಕ್ಕಿಂತ ಗೈನಕಾಲಜಿಸ್ಟ್ ಇರ್ತಕ್ಕಂಥ ಬರೀ ಹೆಣ್ಮಕ್ಳಿಗೆ ಸಹಾಯ ಮಾಡಲಿಕ್ಕೆ ಆಗ್ತದೆ. ಇನ್ನು ಮುಂದೆ ಜನ ಸೇವೆ ಮಾಡಬೇಕಾ ಅಂದ್ರೆ, ನಮ್ಮ ಹೆಣ್ಮಕ್ಳಿಗೆ ಉಚ್ಚ ಶಿಕ್ಷಿತ ಮಾಡಬೇಕಂದ್ರೆ, ಅವ್ರ ಕೈಯಲ್ಲಿ ದುಡ್ಡು ಸಿಗ್ಬೇಕಂದ್ರೆ ಒಂದು ರಾಜಕಾರಣ ಒಂದು ದಾರಿ ಇದೆ, ಒಂದು ಸೋಷಿಯಲ್ ನೆಟ್ವರ್ಕ್ ಮಾಡಲಿಕ್ಕೆ ಆಗ್ತದೆ ಅಂತ ಆ ಸಂದರ್ಭದಲ್ಲಿ ರಾಜಕಾರಣ ಪ್ರವೇಶ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಇವತ್ತು ಖರ್ಗೆ ಸಾಹೇಬರು ಆಶೀರ್ವಾದ ಇಂದ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಶೀರ್ವಾದ ಇಂದ, ಡಿ.ಕೆ. ಶಿವಕುಮಾರ್ ಅವರೆ ಅದು ತಪ್ಸಾಗ್ತದೆ ಅಂತ ಆ ನಿಟ್ಟಿನಲ್ಲಿ ಅದೇ ಇಲ್ಲಿ ಕೂಡ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ಬೇಕು. ಬಹಳ ಜನರದು ಒತ್ತಾಯ ಇದೆ. ಅದು ಕೂಡ ನನಗೆ ಹೇಳಲಿಕ್ಕೆ ನಿಮ್ ಎಲ್ಲರಿಗೆ ಇವತ್ತು ಸಿದ್ದಾಪುರ ಸಭೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಅತಿಕ್ರಮಣ ವಿಷಯ ಫಸ್ಟ್ ಸೆಷನ್ಗೆ, ಸೆಕೆಂಡ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಇವರು ಎಲ್ಲ ನಾಯಕರು ಏನ್ ಪೇಪರ್ಸ್ ಕೊಡ್ತಾರೆ, ಆ ನಿಟ್ಟ ಮೇಲೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ಇಲ್ಲಿ ತರಿಸ್ತೀನಿ ಅಂತ ವಿಶ್ವಾಸ ಭರವಸೆ ನನಗೆ ಇದೆ. ಇದು ಯಾವಾಗ ಆಗ್ತದೆ? ತಾವು ಎಲ್ಲರೂ ಏನ್ ಸ್ನೇಹ ಪ್ರೀತಿ ಆಶೆ 7ನೇ ಮೇ ತಕ್ಕವರೆಗೂ ಕಾಂಗ್ರೆಸ್ ಪಕ್ಷ ಪರವಾಗಿ, ಭೀಮಣ್ಣ ಅವ್ರ ಪರವಾಗಿ, ನನ್ನ ಪರವಾಗಿ ಅದು ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗತ್ತೆ. ನಿಮ್ ಧ್ವನಿಯಾಗಿ ಕೇಂದ್ರದಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ನಾನು ಧ್ವನಿ ಹೋರಾಟ ಮಾಡಲಿಕ್ಕೆ ಕೂಡ ಸಿದ್ಧಿದ್ದೀನಿ ಅಂತ ಈ ಸಂದರ್ಭದಲ್ಲಿಗೆ ಹೇಳಲಿಕ್ಕೆ ಬಯಸ್ತೀನಿ. ಲೆಕ್ಕಾಚಾರ ಇದ್ರೆ ಅವರಿಗೆ ಕೂಡಿ ಅವರು DC ಕಡೆ ಹೋಗಿ ಅದು ಸರಿಪಡಿಸ್ತಾರೆ ಅಂತ. ಅದು ಕೂಡ ಇಂಪ್ಲಿಮೆಂಟೇಷನ್ ಕಮಿಟಿ ಈಗ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ. ಮಾತು ಏನ್ ಕೊಡ್ತೀವಿ, ಆ ಮಾತ್ ಮೇಲೆ, ಆ ದಾರಿ ಮೇಲೆ ನಾವು ನಡೋದು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು. ಇಲ್ಲಿ ಇರ್ತಕ್ಕಂಥ ಯಾರು ಲೀಡರ್ ಇಲ್ಲ. ನಿಮ್ ಸೇವೆ ಮಾಡ್ಲಿಕ್ಕೆ ಮತ್ತೆ ಒಮ್ಮೆ ಸತ್ಯ ಅವಕಾಶ ಸಿಕ್ಬೇಕು ಅಂತ ಕಾರ್ಯ ನಾವು ಎಲ್ಲರೂ ಕಾರ್ಯಕರ್ತೆ ಆಗಿ ಮಾಡ್ತೀವಿ. ನೀವು ನೋಡಿರ್ಬೇಕು, ಕರೋನಾ ಸಂದರ್ಭದಲ್ಲಿ ಕೂಡ ನಮ್ಮ ನಾಯಕರು ಎಷ್ಟು ನಿಮ್ ಸೇವೆ ಮಾಡಿದ್ದಾರೆ. ಮತ್ತೆ ಬಿಜೆಪಿ.